ಕೊಬ್ಬರಿ ಎಣ್ಣೆ ಜೊತೆ ನೀವು 3 ಪದಾರ್ಥವನ್ನು ಸೇರಿಸಿ ಹಚ್ಚಿ ನಿಮ್ಮ ಮುಖ ಎಷ್ಟು ಚೆನ್ನಾಗಾಗತ್ತೆ ಅಂತ. ನಾವು ಡೈಲಿ ಉಪಯೋಗಿಸುವಂತಹ ಕೊಬ್ಬರಿ ಎಣ್ಣೆ ಜೊತೆಗೆ 3 ವಸ್ತುಗಳನ್ನು ಸೇರಿಸೋದು ಮತ್ತು ನೀವು ಮಲಗುವಂಥ ಜಾಗದಲ್ಲಿ ಅದನ್ನು ಇಟ್ಕೊಂಡ್ರೆ ಸಾಕು. ದಿನಾ ರಾತ್ರಿ ನೀವು ಮಲಗೋದಕ್ಕಿಂತ ಮೊದಲು ಮುಖವನ್ನು ತೊಳ್ಕೊಂಡು ಈ ಸೊಲ್ಯೂಷನ್ನ ನೀಟಾಗಿ ಅಪ್ಲೈ ಮಾಡಿ ಅರ್ಧ ಗಂಟೆ ಮುಖದಲ್ಲಿ ಹಾಗೆ ಇರುವ ಹಾಗೆ ಬಿಡಬೇಕು. ನಿಮಗೆ ಗೊತ್ತಾಗತ್ತೆ, ಸ್ವಲ್ಪ ದಿನಗಳಲ್ಲಿ ನಿಮ್ಮ ಮುಖದಲ್ಲಿ ಪಿಗ್ಮೆಂಟೇಷನ್ ಆಗಿದ್ದರೆ, ಡಾರ್ಕ್ ಸ್ಪಾಟ್ಸ್ಗಳಾಗಿದ್ದರೆ, ರಿಂಕಲ್ಸ್ ಆಗಿದ್ದರೆ, ನಿಮ್ಮ ಚರ್ಮಕ್ಕೆ ಮುದಿತನ ಬಂದಿದ್ದರೆ, ಏಜಿಂಗ್ ಲೈನ್ಸ್ ಆಗಿದ್ದರೆ, ಫೈನ್ ಲೈನ್ಸ್ ಆಗಿದ್ದರೆ, ಅದರಲ್ಲೂ 30ರಿಂದ 40 ವರ್ಷದವರು ಇನ್ನೇನು ಮುಖದಲ್ಲಿ ರಿಂಕಲ್ಸ್ ಆಗ್ತಾ ಇದೆ, ಹಲವಾರು ಸಮಸ್ಯೆಗಳು ಸ್ಟಾರ್ಟ್ ಆಗ್ತಾ ಇದೆ ಅನ್ನೋರು ಈ ಮನೆ ಮದ್ದನ್ನು ಮಾಡಿ ಎಷ್ಟು ಬೇಗ ನಿಮಗೆ ಮುಖ ಕ್ಲಿಯರ್ ಆಗುತ್ತೆ, ಹೊಳಪು ಬರುತ್ತೆ ನಿಮ್ಮ ಮುಖದಲ್ಲಿ. ಈ ಮನೆ ಮದ್ದು ಎಲ್ಲ ರೀತಿಯ ಸ್ಕಿನ್ ಅವ್ರಿಗೂ ಸೂಟ್ ಆಗುತ್ತೆ. ತುಂಬ ಜನ ನಮ್ಮ ಮುಖ ತುಂಬಾ ಆಯಿಲಿ ಇದೆ, ನಾವು ಇದನ್ನು ಅಪ್ಲೈ ಮಾಡಬಾರ್ದು ಅಂತ ಹೇಳ್ತಾರೆ. ನೀವು ವಾರಕ್ಕೆ 3 ಸಲ ಇದನ್ನು ಅಪ್ಲೈ ಮಾಡಿ ನೋಡಿ, ನಿಮ್ಮ ಮುಖದ ಎಲ್ಲ ಸಮಸ್ಯೆಗಳು ಕಡಿಮೆ ಆಗುತ್ತೆ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗಾದರೆ ಬನ್ನಿ, ಈ ಅದ್ಭುತವಾದಂಥ ಒಂದು ಸೊಲ್ಯೂಷನನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು hello friends, welcome to Geetha ಸಂಸಾರ ಸಂತೆ. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದಲ್ಲದೆ ತುಂಬ ಜನ ಕೇಳ್ತಾ ಇದ್ರಿ ನಿಮ್ಮ ವಿಡಿಯೋಗಳ ನೋಟಿಫಿಕೇಶನ್ ಬರ್ತಾ ಇಲ್ಲ ಅಂತ ಹೇಳಿ. ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಆವಾಗ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ನಾವೇನು ಮಾಡೋಣ, ಫಸ್ಟು ಈ ಮನೆ ಮದ್ದು ಮಾಡಲಿಕ್ಕೆ ಕೊಬ್ಬರಿ ಎಣ್ಣೆನ ತಗೊಳ್ಳೋಣ. ಆದಷ್ಟು ಪ್ಯೂರ್ ಆದಂಥ ಕೊಬ್ಬರಿ ಎಣ್ಣೆನ ತಗೊಳ್ಳಿ. ಕೊಬ್ಬರಿ ಎಣ್ಣೆ ನಮ್ಮ ಸ್ಕಿನ್ನಲ್ಲಿ ಯಾವುದೇ ರೀತಿ ಏಜ್ ಆಗಲಿಕ್ಕೆ ಬಿಡೋದಿಲ್ಲ, ಸ್ಕಿನ್ನಲ್ಲಿ ಯಾವುದೇ ರೀತಿಯ ರಿಂಕಲ್ಸ್ ಆಗೋದನ್ನು ತಡೆಗಟ್ಟುತ್ತೆ, ಮತ್ತು ಯಾವುದೇ ರೀತಿಯ ಡಾರ್ಕ್ ಸ್ಪಾಟ್ಸ್ಗಳಾಗಿದ್ದರೆ, ಪಿಗ್ಮೆಂಟೇಷನ್ ಆಗ್ತಾಯಿದ್ರೆ ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ವಯಸ್ಸಾದ ಹಾಗೆ ಮುಖದಲ್ಲಿ ತುಂಬ ರಿಂಕಲ್ಸ್ ಬೀಳಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಮತ್ತು ಅನ್ಇವೆನ್ ಸ್ಕಿನ್ ಆಗ್ತಾ ಇರುತ್ತಲ್ಲ, ಅದಕ್ಕೆಲ್ಲ ಕೊಬ್ಬರಿ ಎಣ್ಣೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದರಲ್ಲೂ ಈ ಬೇಸಿಗೆಯಲ್ಲಿ ತುಂಬಾ ಸನ್ ಟ್ಯಾನ್ ಆಗ್ತಾ ಇರುತ್ತಲ್ಲ, ಅದನ್ನೆಲ್ಲ ಕಡಿಮೆ ಮಾಡಲಿಕ್ಕೆ ಇದೊಂದು ಸನ್ಸ್ಕ್ರೀನ್ ಲೋಷನ್ ಅಂತಲೇ ಕರಿಬೋದು, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ತುಂಬ ಜನಕ್ಕೆ ಮುಖ ತುಂಬ ಪಿಗ್ಮೆಂಟೇಷನ್ ಆಗ್ತಾ ಇರುತ್ತೆ, ಕಪ್ಪು ಕಲೆಗಳು ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ, ಅದಕ್ಕೆಲ್ಲ ಈ ಗ್ಲಿಸರಿನ್ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದರಲ್ಲೂ ಸಿಕ್ಕಾಪಟ್ಟೆ ಡ್ರೈ ಸ್ಕಿನ್ ಆಗ್ತಾಯಿದ್ರೆ ಮುಖದಲ್ಲಿ ಸಿಪ್ಪೆ ಥರ ಹೇಳ್ತಾ ಇರುತ್ತೆ, ಇಂತಹ ಸಮಸ್ಯೆಗೆ ಗ್ಲಿಸರಿನ್ ಒಳ್ಳೆ ಕೆಲಸ ಮಾಡುತ್ತೆ. ನಾವು ನಮ್ಮ ಮುಖಕ್ಕೆ ಎಷ್ಟೊಂದು ಕೆಮಿಕಲ್ಯುಕ್ತ ಪ್ರಾಡಕ್ಟ್ಗಳನ್ನು ಅಪ್ಲೈ ಮಾಡ್ತಾ ಇರ್ತೀವಿ. ಇಂತಹ ಎಲ್ಲ ಪ್ರಾಡಕ್ಟ್ಗಳಿಂದ ನಮ್ಮ ಮುಖ ತುಂಬಾ ಹಾನಿಗೊಳಗಾಗಿರುತ್ತೆ. ಅದನ್ನೆಲ್ಲ ಕಡಿಮೆ ಮಾಡುವಂಥ ಗುಣ ಈ ಗ್ಲಿಸರಿನಿಗಿದೆ. 1 ಸ್ಪೂನ್ ಗ್ಲಿಸರಿನನ್ನು ತಗೊಳ್ಳೋಣ. ನೆಕ್ಸ್ಟ್ ನಾವಿಲ್ಲಿ ಜೇನುತುಪ್ಪವನ್ನು ತಗೊಳ್ಳೋಣ. ನಾನಿಲ್ಲಿ ನಮ್ಮ ಮನೆಯಲ್ಲೇ ಇರುವಂತಹ ಜೇನಿನಿಂದ ಮಾಡಿದಂಥ ಜೇನುತುಪ್ಪ ತಗೊಳ್ತಾ ಇದ್ದೀನಿ. ಸಾಧಾರಣವಾಗಿ ಜೇನುತುಪ್ಪ ನಿಮಗೆ ಅಕ್ಕಪಕ್ಕದಲ್ಲಿ ಇಲ್ಲ ಯಾವುದಾದ್ರೂ ಒಂದು ಆರ್ಗ್ಯಾನಿಕ್ ಫಾರ್ಮಲ್ಲಿ ನಿಮಗೆ ಒಳ್ಳೆ ಒರಿಜಿನಲ್ ಜೇನುತುಪ್ಪ ಸಿಗುತ್ತೆ. ಅದು ಸಿಕ್ಕರೆ ನೀವು ಬಿಡಬೇಡಿ, ಅದು ನಮ್ಮ ಫೇಸಿಗೆ ತುಂಬಾ ಒಳ್ಳೆಯದು. ಯಾಕಂದರೆ ಜೇನುತುಪ್ಪ ಹಲವಾರು ರೀತಿಯ ಹೂಗಳಿಂದ ತಯಾರಿ ಮಾಡಿದಂಥ ಜೇನುತುಪ್ಪ ಆಗಿರುತ್ತೆ. ನಮ್ಮ ಮುಖದಲ್ಲಿ ಯಾವುದೇ ರೀತಿಯ ಸನ್ಬರ್ನ್ ಆಗಿದ್ದರೆ, ಯಾವುದೇ ರೀತಿಯ ಸಮಸ್ಯೆ ಆಗಿದ್ದರೂ ಅದನ್ನು ಕಡಿಮೆ ಮಾಡುತ್ತೆ. ಮತ್ತು ನ್ಯಾಚುರಲ್ ಆಗಿ ನಮ್ಮ ಫೇಸನ್ನು ಬ್ಲೀಚಿಂಗ್ ಮಾಡುವಂಥ ಶಕ್ತಿ ಈ ಜೇನುತುಪ್ಪಕ್ಕಿದೆ. ಇಲ್ಲಿ ನಾನು ಅರ್ಧ ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಸೇರಿಸ್ತಾ ಇದ್ದೀನಿ.
ನೆಕ್ಸ್ಟ್ ನಾವು ವಿಟಮಿನ್ ಇ ಟ್ಯಾಬ್ಲೆಟ್ಸನ್ನು ತಗೊಳ್ಳೋಣ. ಈ ವಿಟಮಿನ್ ಇ ಟ್ಯಾಬ್ಲೆಟ್ಸ್ ನಮ್ಮ ಮುಖದ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇದ್ದರೂ ಅದನ್ನು ಕಡಿಮೆ ಮಾಡುತ್ತೆ. ಮುಖದಲ್ಲಿರುವ ಕೊಳೆಯನ್ನು ಡೀಪಾಗಿ ರಿಮೂವ್ ಮಾಡಲಿಕ್ಕೂ ಇದು ತುಂಬ ಒಳ್ಳೆಯದು. ಈ ವಿಟಮಿನ್ ಇ ಟ್ಯಾಬ್ಲೆಟ್ಸ್ ನಮ್ಮ ಕಲರ್ ಕಾಂಪ್ಲೆಕ್ಷನನ್ನು ಇಂಪ್ರೂವ್ ಮಾಡುತ್ತೆ ಮತ್ತು ಸ್ಕಿನ್ ಟೋನನ್ನು ಇಂಪ್ರೂವ್ ಮಾಡುತ್ತೆ. ತುಂಬ ಜನಕ್ಕೆ ಮುಖದ ಮೇಲಿನ ಸ್ಕಿನ್ ಇರುತ್ತಲ್ಲ, ಡ್ರೈ ಆಗ್ತಾ ಇರುತ್ತೆ, ಸಿಪ್ಪೆ ಸಿಪ್ಪೆ ಏಳ್ತಾ ಇರುತ್ತೆ. ಏನು ಮಾಡಿದರೂ ಆ ಡ್ರೈ ಆಗ್ತಿರೋದು ಕಡಿಮೆ ಆಗ್ತಿರೋದಿಲ್ಲ. ಅಂಥವರಿಗೆ ಈ ವಿಟಮಿನ್ ಇ ಟ್ಯಾಬ್ಲೆಟ್ಸ್ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇಲ್ಲಿ ನಾವು 1 ವಿಟಮಿನ್ ಇ ಟ್ಯಾಬ್ಲೆಟ್ಸನ್ನು ತೊಗೊಂಡಿದ್ದೀವಿ ನೋಡಿ. ಇವಾಗ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಒಂದು ಒಳ್ಳೆ ಸೊಲ್ಯೂಷನ್ ಆಗುತ್ತೆ. ಇದನ್ನು ನಾವು ಒಂದು ಗಾಜಿನ ಚಿಕ್ಕ ಬಾಟ್ಲಲ್ಲಿ ಹಾಕಿಟ್ಕೊಳ್ಬೇಕು. ಇದನ್ನು ನಾವು ಮಲಗುವಂತಹ ಬೆಡ್ ಸೈಡಲ್ಲಿ ಹಾಕಿಟ್ಕೊಂಡ್ರೆ ನಮ್ಗೆ ಡೈಲಿ ನೆನಪಾಗುತ್ತೆ. ಒಂದೊಂದು ಸಲ ನೆನಪಾಗೋದಿಲ್ಲ. ಅದಕ್ಕೋಸ್ಕರ ನಮಗೆ ಕಾಣುವಂಥ ಜಾಗದಲ್ಲಿ ಈ ಸೊಲ್ಯೂಷನನ್ನು ಸರಿಯಾಗಿ ಇಟ್ಕೊಳ್ಬೇಕು. ಇದನ್ನು ನಾವು ಡೈಲಿ ರಾತ್ರಿ ಮಲಗೋದಕ್ಕಿಂತ ಮೊದಲು ಇದನ್ನು ಅಪ್ಲೈ ಮಾಡಬೇಕು. ಇವಾಗ ಮ್ಯಾಜಿಕ್ ಥರ ನಮ್ಮ ಸ್ಕಿನ್ನಿಗೆ ವರ್ಕ್ ಮಾಡುವಂಥ ಒಂದು ಸೊಲ್ಯೂಷನ್ ತಯಾರಾಯಿತು. ಇದನ್ನು ಹೇಗೆ ಅಪ್ಲೈ ಮಾಡೋದಂತ ನಿಮಗೆ ಹೇಳ್ತೀನಿ ನೋಡಿ. ಫಸ್ಟು ನಾವು ಮುಖವನ್ನು ತುಂಬ ಚೆನ್ನಾಗಿ ವಾಶ್ ಮಾಡ್ಕೊಂಡು ಬರಬೇಕು ನೋಡಿ. ನೆಕ್ಸ್ಟು ಇದನ್ನು ನಮ್ಮ ಮುಖಕ್ಕೆ ನೀಟಾಗಿ ಅಪ್ಲೈ ಮಾಡಿ ಲೈಟಾಗಿ ಮಸಾಜ್ ಮಾಡೋದ್ರ ಥರ ನಾವು ಮಸಾಜ್ ಮಾಡ್ಕೊಳ್ಬೇಕು ನೋಡಿ. ನಿಮಗೆ ಎಲ್ಲಿ ರಿಂಕಲ್ಸ್ ಜಾಸ್ತಿ ಇದೆ, ನಿಮ್ಮ ಸ್ಕಿನ್ನಲ್ಲಿ ಎಲ್ಲಿ ಪ್ರಾಬ್ಲಮ್ಸ್ ಜಾಸ್ತಿ ಇದೆ ಆ ಭಾಗಕ್ಕೆ ಸ್ವಲ್ಪ ಜಾಸ್ತಿನೇ ಅಪ್ಲೈ ಮಾಡಿ ನಿಧಾನವಾಗಿ ಮಸಾಜ್ ಮಾಡಬೇಕು. ನಮ್ಮ ಮುಖದಲ್ಲಿ ತುಂಬ ದಿನಗಳಿಂದ ಇರುವಂತಹ ಕೊಳೆ ತುಂಬ ಡೀಪಾಗಿ ಸೇರ್ಕೊಂಡಿರುತ್ತೆ. ಅಂದರೆ ಇದರಲ್ಲಿ ಬ್ಲ್ಯಾಕ್ ಹೆಡ್ಸ್ಗಳು, ವೈಟ್ ಹೆಡ್ಸ್ಗಳು ಮತ್ತು ಡ್ರೈ ಸ್ಕಿನ್ನೆಲ್ಲ ಹಾಗೆ ಉಳ್ಕೊಂಡ್ಬಿಟ್ಟಿರುತ್ತೆ. ಹಾಗಾಗಿ ನಮ್ಮ ಸ್ಕಿನ್ನಿಗೆ ಯಾವುದೇ ರೀತಿಯ ಬ್ಲಡ್ ಸರ್ಕ್ಯುಲೇಷನ್ ಇಲ್ಲದೆ ಅಲ್ಲಿ ನಾವು ಯಾವುದೇ ರೀತಿಯ ಫೇಸ್ ವಾಶಿಂದ ಮುಖ ಕ್ಲೀನ್ ಮಾಡಿದರೂ ಕೂಡ ಅದು ನೀಟಾಗಿ ಹೊರಗೆ ಬರ್ತಿರೋದಿಲ್ಲ, ಅಲ್ಲೇ ಅಂಟ್ಕೊಂಡ್ಬಿಟ್ಟಿರುತ್ತೆ. ಇದರಿಂದ ನಮ್ಮ ಸ್ಕಿನ್ನು ಇನ್ನೂ ಡಲ್ ಆಗುತ್ತೆ, ಇನ್ನೂ ಕಪ್ಪಾಗತ್ತೆ. ಈ ಸೊಲ್ಯೂಷನನ್ನು ನೀವು ನೀಟಾಗಿ ಅಪ್ಲೈ ಮಾಡಿ ಮಸಾಜ್ ಮಾಡ್ತಾ ಬನ್ನಿ. ಮುಖದಲ್ಲಿ ಆಳವಾಗಿ ಸೇರಿಕೊಂಡಂಥ ಯಾವುದೇ ಕೊಳೆಯಾಗಿದ್ರು, ಡಾರ್ಕ್ ಸ್ಪಾಟ್ಸ್ ಇದ್ದರೂ ಕೂಡ ಅದೆಲ್ಲ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲ ನೀಟಾಗಿ ರಿಮೂವ್ ಆಗ್ತಾ ಬರುತ್ತೆ. ನೀವು ಲೈಟಾಗಿ ಮಸಾಜ್ ಮಾಡ್ತಾ ಬಂದರೆ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ. ಇದರಿಂದ ಮುಖದಲ್ಲಿ ಹೊಳಪು ಬರುತ್ತೆ. ಯಾವುದೇ ರೀತಿಯ ರಿಂಕಲ್ಸ್ ಇದ್ದರೂ ಕೂಡ ಅದೆಲ್ಲ ಕಡಿಮೆ ಆಗುತ್ತೆ. ನೀವು ಈ ರೀತಿ ಮಸಾಜ್ ಮಾಡ್ತಾ ಬಂದರೆ ಮುಖದಲ್ಲಿ ಕೆಲವೊಂದು ಭಾಗದಲ್ಲಿ ಪ್ರೆಷರ್ ಪಾಯಿಂಟ್ಗಳಿರುತ್ತೆ, ಅದೆಲ್ಲ ಆ್ಯಕ್ಟಿವ್ ಆಗುತ್ತೆ. ಈ ರೀತಿ ಆ್ಯಕ್ಟಿವ್ ಆಗುವುದರಿಂದ ಮುಖಕ್ಕೆ ಒಂದು ಗ್ಲೋಯಿಂಗ್ ಬರುತ್ತೆ, ಶೈನಿಂಗ್ ಬರುತ್ತೆ. ಇವಾಗ ಈ ಕ್ರೀಮನ್ನು ನೀವು ಬರೀ ಅರ್ಧ ಗಂಟೆ ನಿಮ್ಮ ಮುಖಕ್ಕೆ ಅಪ್ಲೈ ಮಾಡಿದ್ರೆ ಸಾಕು. ಯಾಕಂದರೆ ಇದರಲ್ಲಿ ಹನಿ ಇದೆಯಲ್ಲ, ಅದನ್ನು ರಾತ್ರಿ ಇಡೀ ನಾವು ಮುಖದಲ್ಲಿ ಇಟ್ಕೊಳ್ಬಾರ್ದು. ಇದನ್ನು ಅಪ್ಲೈ ಮಾಡಿ ಅರ್ಧ ಗಂಟೆ ಹಾಗೆ ಬಿಟ್ಬಿಡಿ. ಅರ್ಧ ಗಂಟೆ ಆದಮೇಲೆ ತಣ್ಣೀರಿನಿಂದ ನಿಮ್ಮ ಮುಖವನ್ನು ವಾಶ್ ಮಾಡ್ಕೊಳ್ಳಿ. ಸುಮ್ಮನೆ ಲೈಟಾಗಿ ಫೇಸನ್ನು ವಾಶ್ ಮಾಡ್ಕೊಳ್ಳಿ. ತುಂಬ ಮತ್ತೆ ತಿಕ್ಕಿ ತಿಕ್ಕಿ ವಾಶ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಮುಖದಲ್ಲಿ ಹಾಗೆ ಸ್ವಲ್ಪ ಅದು ಉಳಿದಿರುತ್ತೆ. ನೀವು ಸೋಪನ್ನು ಯೂಸ್ ಮಾಡೋದಾಗಲಿ ಫೇಸ್ ವಾಶನ್ನಾಗಲಿ ಯೂಸ್ ಮಾಡಬೇಡಿ. ನೀವು ಮುಖವನ್ನು ವಾಶ್ ಮಾಡ್ಕೊಂಡು ಬಂದಮೇಲೆ ಎಕ್ಸ್ಟ್ರಾ ಮಾಯ್ಶ್ಚರೈಸಿಂಗ್ ಕ್ರೀಮನ್ನು ಏನೂ ಅಪ್ಲೈ ಮಾಡೋದು ಬೇಡ. ಯಾಕಂದರೆ ಇದರಲ್ಲಿ ನಿಮ್ಮ ಮುಖಕ್ಕೆ ಸಂಪೂರ್ಣವಾಗಿ ಮಾಯ್ಶ್ಚರ್ ಕೊಡುವಂಥ ಅಂಶ ಇರುತ್ತೆ. ಹಾಗಾಗಿ ನಿಮ್ಮ ಮುಖ ತುಂಬಾ ಸಾಫ್ಟ್ ಅನಿಸ್ತಾ ಇರುತ್ತೆ. ಫಸ್ಟ್ ಡೇನೇ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ.
ತುಂಬ ಜನಕ್ಕೆ ಚಿಕ್ಕ ವಯಸ್ಸಿನಲ್ಲೇ ಮುಖ ಡಲ್ ಆಗ್ತಾ ಇರುತ್ತೆ, ರಿಂಕಲ್ಸ್ ಬಂದಿರುತ್ತೆ, ಮುಖದಲ್ಲಿ ಒಂದು ಕಳೆ ಇರೋದಿಲ್ಲ, ಪಿಗ್ಮೆಂಟೇಷನ್ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಈ ಮನೆ ಮದ್ದನ್ನು ಮಾಡಿ ನೋಡಿ, ನಿಮಗಿರುವ ಎಲ್ಲ ಸಮಸ್ಯೆಗಳು ಕಡಿಮೆ ಆಗುತ್ತೆ. 50 ವರ್ಷದವರು ಇದನ್ನು ನೀವು ಒಂದು ವಾರ ಮಾಡಿ ನೋಡಿ, 25 ವರ್ಷದ ಥರ ಕಾಣಿಸ್ತೀರಾ. ನಾನು ಮೊದಲೇ ಹೇಳಿದಾಗೆ ಎಲ್ಲ ರೀತಿಯ ಸ್ಕಿನ್ನವರು ಇದನ್ನು ಯೂಸ್ ಮಾಡ್ಬೋದು. ತುಂಬ ಜನ ಆಯಿಲ್ ಸ್ಕಿನ್ ಇದೆ, ಇದನ್ನು ಅಪ್ಲೈ ಮಾಡಿದ್ರೆ ಬೇಗ ಇನ್ನೂ ಆಯಿಲ್ ಆಯಿಲ್ ಅನಿಸ್ತಾ ಇರುತ್ತೆ. ಒಂದು ವೇಳೆ ಪಿಂಪಲ್ಸ್ ಇದ್ದರೂ ಕೂಡ ಇನ್ನೂ ಜಾಸ್ತಿ ಆಗುತ್ತೇನೋ ಅಂತ ನೀವು ಹೆದರ್ಬೋದು. ಏನೂ ಆಗೋದಿಲ್ಲ. ನೀವು ಮುಖಕ್ಕೆ ಆಯಿಲ್ ಮಾಡಿ ನಿಮಗೆ ಗೊತ್ತಾಗುತ್ತೆ. 3 ದಿವಸದಲ್ಲಿ ನಿಮ್ಮ ಪಿಂಪಲ್ಸ್ ಕೂಡ ಕಡಿಮೆ ಆಗುತ್ತೆ. ನಿಮ್ಮ ಮುಖದಲ್ಲಿ ಎಕ್ಸ್ಟ್ರಾ ಆಯಿಲ್ ಡೀಪಾಗಿ ಸೇರಿಕೊಂಡಿರುತ್ತೆ, ಅದು ಕೂಡ ರಿಮೂವ್ ಆಗುತ್ತೆ. ಮತ್ತು ನೀವು ಕಮೆಂಟ್ಸಲ್ಲಿ ಕೇಳ್ತೀರಾ ಜೆಂಟ್ಸ್ ಯೂಸ್ ಮಾಡ್ಬೋದಾ ಅಂಥೇಳಿ. ಜೆಂಟ್ಸ್ ಕೂಡ ಇದನ್ನು ಆರಾಮಾಗಿ ಯೂಸ್ ಮಾಡ್ಬೋದು. ಮತ್ತು ನೀವು ಕೇಳ್ತೀರಾ ಇದನ್ನು ಒಂದು ವಾರದವರೆಗೂ ಇಟ್ಕೊಳ್ಬೋದಾ ಅಂಥೇಳಿ. ಒಂದು ವಾರ ಇಲ್ಲ, 1 ಮಂತ್ವರೆಗೂ ನೀವು ಆರಾಮಾಗಿ ಇದನ್ನು ಹೊರಗಡೆನೇ ಇಟ್ಟು ಪ್ರಿಸರ್ವ್ ಮಾಡ್ಬೋದು. ಇದನ್ನು ಫ್ರಿಜ್ಜಲ್ಲಿ ಇಡಬೇಕು ಅಂತ ಇಲ್ಲ, ಅಷ್ಟು ಚೆನ್ನಾಗಿ ನಿಮಗೆ ಒಳ್ಳೆ ಕೆಲಸ ಮಾಡುತ್ತೆ. ಆದರೆ ಜೇನುತುಪ್ಪ ಮಾತ್ರ ಒರ್ಜಿನಲ್ ಆಗಿರುವಂಥ ಪ್ಯೂರ್ ಆದಂಥ ಜೇನುತುಪ್ಪ ತೊಗೊಳ್ಳಿ. ನೀವೇ ನೋಡ್ತಿದ್ರ ನನ್ನ ಫೇಸಲ್ಲಿ ಎಷ್ಟು ಡಿಫ್ರೆನ್ಸ್ ಆಗಿದೆ ಅಂತೇಳಿ. ನೀವು ಅಪ್ಲೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಒಳ್ಳೆ ರಿಸಲ್ಟ್ ನಿಮಗೆ ಸಿಗತ್ತೆ ಅಂತ ಹೇಳಿ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.